ಇವ್ರ ಜೊತೆ ನೀನು ಮತ್ತೇನಾದ್ರು ಗಲಾಟೆ ಮಾಡ್ಕೊಂಡ್ಯಾ? ಇವ್ರೇನಾದ್ರು ಮತ್ತೆ ನಿನಗೆ ತೊಂದರೆ ಕೊಡೋದಕ್ಕೆ ಬಂದಿದ್ದಾರಾ? ಊರಿನ ಮುಖ್ಯಸ್ಥರು, ಪಂಚಾಯತಿಯವರು ಎಲ್ಲ ಸೇರಿದ್ದಾರೆ. ಏನು ವಿಷಯ?
ಮಾಡುವ ಅಗತ್ಯ ಇಲ್ಲ. ನಿಮ್ಮ ಮಗಳು ಏನೋ ಹೇಳ್ಬೇಕಂತ ನಮ್ಮನ್ನೆಲ್ಲ ಕರೆಸಿದ್ದಾಳೆ, ಹೇಳ್ತಾಳೆ ಇರಿ.
ನೀನ್ ಹೀಗೆ ಮೌನ ನಿಂತ್ರೆ ಆಗಲ್ಲ. ಶೆಟ್ ಹೇಳಿ ಗೊತ್ತಾಗ್ಲಿಲ್ವಾ? ಮಾತಾಡು. ಏನ್ ಅಷ್ಟೊಂದು ಕೋಪ?
ವೇದ, ಯಾಕೆ ಸುಮ್ಮನೆ ನಿಂತಿದೀಯಾ? ಏನು ಅಂತಾದ್ರೂ ಹೇಳೆ.
ಭಯ ಪಡೋಂಥದ್ದೆಲ್ಲ ಏನಿಲ್ಲ, ನೀವು ಸ್ವಲ್ಪ ಸಮಾಧಾನ ಮಾಡಿ. ನಾನು ಟ್ರೋಫಿ ಹೇಗಿದ್ದೆ ಅಂದರೆ.
ಶೆಟ್ರಿಗೆ ಜೈ! ಕರ್ನಾಟಕ ಶೆಟ್ರಿಗೆ, ಕರ್ನಾಟಕ ಶೆಟ್ರಿಗೆ.
ಈ ಟ್ರೋಫಿ ನನಗೆ
ಏನು ವಿಷಯ?
ನಿಮಗೆ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಜನನಾಯಕ ಅಂತ ಪ್ರಶಸ್ತಿ ಸಿಕ್ಕಿದೆ, ಅಭಿನಂದನೆಗಳು.
ಓ, ಹೌದಾ? Thank you, thank
ಇಲ್ಲ ಸೆಟ್ರೆ, ನಮಗೆ ಕರೆಕ್ಟಾಗಿ ಇನ್ಫಾರ್ಮೇಶನ್ ಬಂದಿದೆ, ನೀವು ಈ ವೇದನ್ಗೆ ಅನ್ಯಾಯ ಮಾಡ್ತಿದ್ದೀರಂತೆ.
ಅಯ್ಯೋ, ನಾನಕ್ಕೆ ಸುಳ್ಳು ಹೇಳ್ತೇನೆ? ನಿಜಾನೇ ಹೇಳ್ತಾ ಇದ್ದೇನೆ.
ಹಾಗಾದ್ರೆ ಊರಿನ ಮುಖಂಡರು, ಜನರೆಲ್ಲ ಯಾಕೆ?
ಈ ಮೀಡಿಯಾದವರಿಗೆ ಯಾರು ಇನ್ಫಾರ್ಮೇಶನ್ ಕೊಟ್ಟದ್ದು?
ಹೌದು ಶೆಟ್ರೆ, ನಿಜವಾಗ್ಲೂ ನನ್ಗೆ ಗೊತ್ತಿಲ್ಲ ಶೆಟ್ರೆ.
ನೋಡಿ ಶೆಟ್ರೆ, ನೀವು ನಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ ಅಂದ್ರೆ ತಪ್ಪು ನಿಮ್ದೇ ಆಗುತ್ತೆ.
ನೀವು ತಿಳ್ಕೊಂಡಾಗ ಏನಿಲ್ಲಪ್ಪ, ಇದು ಯಾರೋ ಮಾಡಿದ ಚಿತಾವಣೆ.
ಹಾಗಾದ್ರೆ ಆ ಟ್ರೋಫಿ ಯಾಕೆ ನಿಮ್ಮ ಕೈಲಿ ಇದೆ?